ಕಾಲೆಳೆದವರಿಗೆ ಟಕ್ಕರ್ ಕೊಟ್ಟು ಕಾಲರ್ ಪಟ್ಟಿ ಟೈಟ್ ಮಾಡಿಕೊಂಡರಲ್ಲ ಕಬ್ಜಾ ಸಾರಥಿ. ಒಂದಲ್ಲ ಗುರು, 5 ಪ್ಯಾನ್ ಇಂಡಿಯಾ ಸಿನಿಮಾ ಘೋಷಿಸಿದರಲ್ಲ ಆರ್ ಚಂದ್ರು. ಉಪ್ಪಿ, ಶಿವಣ್ಣ, ಕಿಚ್ಚ ಜೊತೆ ಯಾರೆಲ್ಲ ಅಖಾಡಕ್ಕೆ ಇಳಿಯುತ್ತಾರೆ ಗೊತ್ತಾ? ಕಾಲು ಎಳೆಯೋರು ಯಾವತ್ತಿದ್ರೂ ಕಾಲ್ ಕೆಳಗಡೆ ಇರ್ತಾರೆ. ಪ್ರೀತಿ ಅಭಿಮಾನ ಇಟ್ಟಿರೋ ಜನರು ಹೃದಯದಲ್ಲಿರ್ತಾರೆ. ಈ ಕ್ಷಣ rocking star yash ಅವರ ಈ ಡೈಲಾಗ್ನ ನೆನಪು ಮಾಡಿಕೊಳ್ಳೋದಕ್ಕೆ ಕಾರಣ ಕಬ್ಜಾ ಸಾರಥಿ ಆರ್ ಚಂದ್ರು ಅವರು. ಹೌದು, ಕಬ್ಜಾ ಚಿತ್ರ ನಿರೀಕ್ಷೆಯ ಹಂತ ಮುಟ್ಟಿಲ್ಲ ಅನ್ನೋ ಕಾರಣಕ್ಕೆ ಜನ ತಲೆಗೊಂದು ಮಾತನಾಡಿದ್ರು. ರಿಲೀಸ್ಗೂ ಮುನ್ನ ಬೇಜಾನ್ ಬಿಲ್ಡಪ್ ಕೊಟ್ರು, ಆದ್ರೆ ಸಿನಿಮಾದಲ್ಲಿ ಏನೂ ಇಲ್ಲ, ಬರೀ ಕತ್ಲು ಅಷ್ಟೇಯಾ, KGF ಸಿನಿಮಾನ ಹಂಗೆ ಬಟ್ಟೆ ಇಳಿಸ್ಬಿಟ್ಟವ್ರೆ ಅಂತ ಕೊಂಕು ಮಾತನಾಡಿದ್ರು. 100 ಕೋಟಿ ಕಲೆಕ್ಷನ್ ಆಗೈತೆ ಅಂತ ಲೆಕ್ಕ ಕೊಡ್ತವ್ರೆ, ಆದ್ರೆ 50 ಕೋಟಿ ಮೊದಲಾಗಿಲ್ಲ ಅಂತ ಟೀಕೆ ಟಿಪ್ಪಣಿ ಮಾಡ್ತಾ ಕಬ್ಜಾ ಸಾರಥಿನ ಹೀಯಾಳಿಸೋ ಪ್ರಯತ್ನ ಮಾಡಿದ್ದರು. ಬರೆದಿಟ್ಕೊಳ್ಳಿ, ಕಬ್ಜಾ ಪಾರ್ಟ್ 2 ಬರಕ್ಕಿಲ್ಲ ಅಂತ ಕೆಲವರು ಗಾಂಧಿನಗರದ ತುಂಬೆಲ್ಲ ಹೇಳ್ಕೊಂಡು ಓಡಾಡ್ತಿದ್ರು. ಅವರೆಲ್ಲರಿಗೂ ಕಬ್ಜಾ ಡೈರೆಕ್ಟರ್ ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ. ಕಬ್ಜಾ 2 ಮಾತ್ರವಲ್ಲ, ಅದರ ಜೊತೆಗೆ ಒಮ್ಮೆಲೆ 5 ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಅನೌನ್ಸ್ ಮಾಡಿದ್ದಾರೆ. ನಿರ್ದೇಶಕ ಆರ್ ಚಂದ್ರು ಅದ್ಭುತ ಕನಸುಗಾರ. ತಾಜ್ ಮಹಲ್ನಿಂದ ಶುರುವಾದ ಜರ್ನಿಯಲ್ಲಿ ಅವರು ಸೋಲು ಗೆಲುವು ಎರಡನ್ನೂ ಕಂಡಿದ್ದಾರೆ. ಸೋತಾಗ ಕುಗ್ಗದೆ, ಗೆದ್ದಾಗ ಹಿಗ್ಗದೆ ಪ್ರೇಕ್ಷಕರನ್ನ ರಂಜಿಸುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಕಬ್ಜಾ 2 ಅನೌನ್ಸ್ಮೆಂಟ್ ಮಾಡಿದ ಮೇಲೆ ಎಲ್ಲಿಯೂ ಕಾಣಿಸಿಕೊಳ್ಳದ ಆರ್ ಚಂದ್ರು ಹೊಸ ಕನಸುಗಳನ್ನ ಹೊತ್ತು ಮಂಗಳವಾರದಂದು ಮಾಧ್ಯಮಗಳ ಮುಂದೆ ಬಂದಿದ್ರು. ನಿರ್ಮಾಣ ಸಂಸ್ಥೆ ಹುಟ್ಟುಹಾಕೋದು ನನ್ನ ಕನಸಾಗಿತ್ತು ಎಂದ ಚಂದ್ರು RC production launch ಮಾಡಿ ಒಟ್ಟೊಟ್ಟಿಗೆ 5 ಸಿನಿಮಾಗಳನ್ನ ಘೋಷಣೆ ಮಾಡಿದ್ರು. ತಾಜ್ ಮಹಲ್ ಸಾರಥಿಯ ಕನಸಿನ ಸಂಸ್ಥೆ ಹಾಗೂ ಸಿನಿಮಾಗಳನ್ನ ಲಾಂಚ್ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯ, ಬಾಲಿವುಡ್ ನಿರ್ಮಾಪಕ Anand Pandit, real star Upendra, HM Revanna, ನಿರ್ಮಾಪಕ ಜಾಕ್ ಮಂಜು ಸೇರಿದಂತೆ ಹಲವರು ಆಗಮಿಸಿದ್ರು. ನಾವು ಮೊದಲೇ ಹೇಳಿದಂತೆ RC production, R Chandru ಹೊಸ ಕನಸು. ಈ ವೇದಿಕೆ ಮೂಲಕ 5 ಸಿನಿಮಾಗಳು ಘೋಷಣೆಯಾಗಿದೆ. ಕಬ್ಜಾ 2, POK, Sriramabana Charita, father ಹಾಗೂ ಡಾಗ್ ಎಂಬ 5 ಚಿತ್ರಗಳು RC ಪ್ರೊಡಕ್ಷನ್ನಡಿ ನಿರ್ಮಾಣವಾಗಲಿದೆ. ಈ 5 ಚಿತ್ರಗಳು ಪ್ಯಾನ್ ಇಂಡಿಯಾ ಸಿನಿಮಾಗಳು ಅನ್ನೋದು ವಿಶೇಷ. ಈ ಚಿತ್ರದಲ್ಲಿ ಚಂದ್ರಣ್ಣ 2 ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಲಿದ್ದಾರೆ. ಕಬ್ಜಾ ಹಾಗೂ POK ಸಿನಿಮಾಗಳಿಗೆ ಚಂದ್ರು ಸಾರಥಿಯಾಗಿದ್ದಾರೆ. ಕಬ್ಜಾ ಸೀಕ್ವೆಲ್ನಲ್ಲಿ ಶಿವಣ್ಣ ಹಾಗೂ ಉಪ್ಪಿ ಜುಗಲ್ಬಂದಿ ಇದ್ರೆ POKಯಲ್ಲಿ ಅಭಿನಯ ಚಕ್ರವರ್ತಿ ಧಗಧಗಿಸಲಿದ್ದಾರೆ. ಸುದೀಪ್ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಚಂದ್ರು ಸಿನಿಮಾ ಮಾಡೋದಾಗಿ ತಿಳಿಸಿದ್ರು. ಗ್ಲೋಬಲ್ ಲೆವೆಲ್ನಲ್ಲಿ ತಯಾರಾಗಲಿರುವ ಈ ಚಿತ್ರಕ್ಕೆ ರಾಜಮೌಳಿ ತಂದೆ ಖ್ಯಾತ ಬರಹಗಾರ ವಿಜಯೇಂದ್ರ ಪ್ರಸಾದ್ ಕತೆ ಒದಗಿಸಿದ್ದಾರೆ. ಜಕ್ಕಣ್ಣನ ಸಕ್ಸಸ್ ಹಿಂದಿನ ಶಕ್ತಿಯಾಗಿರುವ ವಿಜಯೇಂದ್ರ ಪ್ರಸಾದ್ ಬರೆದ ಕತೆಗಳು ಸೋತ ಉದಾಹರಣೆಯೇ ಇಲ್ಲ.
Kichcha acting, Chandru taking, Vijayendra Prasad writing, ಈ ಸಿನಿಮಾ ಬೇರೆ ಲೆವೆಲ್ನಲ್ಲಿ ಇರಲಿದೆ ಅನ್ನೋದು ಪಕ್ಕ. ಶ್ರೀರಾಮಬಾಣ ಚರಿತ, ಫಾದರ್ ಹಾಗೂ ಡಾಗ್ ಈ ಚಿತ್ರಗಳಿಗೆ ಚಂದ್ರು ಹಣ ಹಾಕ್ತಿದ್ದಾರೆ. ಈ ಪೈಕಿ ಫಾದರ್ ಸಿನಿಮಾಗೆ ರಾಜ್ಮೋಹನ್ ಎಂಬುವವರು ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಮಿಕ್ಕ ಪ್ರಾಜೆಕ್ಟ್ಗಳ ಸಾರಥಿ ಯಾರು, ಯಾವಾಗ ಆ ಚಿತ್ರಗಳು ಟೇಕ್ ಆಫ್ ಆಗಲಿದೆ ಅನ್ನೋದು ಸದ್ಯಕ್ಕೆ ಮಾಹಿತಿ ಸಿಕ್ಕಿಲ್ಲ. ಅದೇನೇ ಇರಲಿ, ಹೀಯಾಳಿಸುವವರ ನಡುವೆ ಹಿರಿ ಹಿರಿ ಹಿಗ್ಗುತ್ತಾ ಸದಾ ನಗುತ್ತಾ ನಾನೇ ಏನಾದರೂ ಮಾಡೇ ಮಾಡ್ತಿಲ್ಲ, ನಾನು ಸೋತಿಲ್ಲ, ಸಾಧಿಸೋದು ತುಂಬಾ ಇದೆ ಅಂತ ದಿಟ್ಟ ಹೆಜ್ಜೆ ಇಟ್ಟಿರುವ ಕಬ್ಜಾ ಕಲಿಗೆ ನಿಮ್ಮದೊಂದು ಹಾರೈಕೆ ಇರಲಿ.